ನಾನರ ಬಸ್ಸಿಂದ ಇಳಿದು ಬಂದೆ, ಇಲ್ಲಿ ನೋಡಿದ ಯಾರು ಕಾಣುವಲ್ರಿ. ಗೌಡ್ರ ಮನಿ ಯಾರ್ದಂತ ಕೇಳಬೇಕು ಮಾರಾಯ. ಇಲ್ಲಿ ಜಾತ್ರೆ ಅಂತಾರೆ, ಒಬ್ರು ಕಾಣ್ಬಿಡ್ರಿ ಇಲ್ಲಿ. ಏನು ಮಾಡ್ಲಿಪ್ಪ? ಓ, ಒಬ್ಬ ಯಾವನ ಬರಾಕತ್ತಂತೇಳಿ ಅವಂಗ ಕೇಳ್ತೀನಿ. ಲೇ ತಮ್ಮೆ, ಲೇ ತಮ್ಮೆ, ಬಾಳಿ ಲೇ. ಏ ತಮ್ಮೆ.
ಏನ್ರಿ?
ಏ ಟಮೆ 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 ಟಮೆ. ಮತ್ತೆ ಈ ಊರಾಗ ಗೌಡ್ರ ಮನಿ ಹೇಳಿತವ.
ಗೌಡ್ರ ಮನೆ?
ಹ್ಞೂ ತಮ್ಮೆ.
ಯಾಕ ಚೇರ್ಮನ್ ಮನೆ ಬೇಡ?
ಚೇರ್ಮನ್ ಮನೆಯಲ್ಲೂ ಈ ಗೌಡ್ರ ಕೂಟಾಗ ಈ ಫೋನ್ನಾಗ ಅವ್ರಿಗೆ ನಮ್ಗೆ ಮಾತುಕತೆ ಆಗೈತೆ.
ಹಾಂ, ಓಹೋ, ಚೇರ್ಮನ್ ಕೂಟ ಆಗಿಲ್ಲ.
ಚೇರ್ಮನ್ ಕೂಟಾಗ ಆಗಿದ್ರೆ ಅವ್ರ ಮನೆ ಕೇಳ್ತಿದ್ದೆ ನಾನು. ಈಗ ನನಗೆ ಬೇಕಾಗಿದ್ದು ಗೌಡ್ರ ಮನಿ ಬಾ.
ಹಾಂ, ಗೌಡ್ರ ಮನೆ ನೋಡ್ರಿ, ಭಾಳ ದೂರ ಐತಿ.
ಹ್ಞೂ. ಹೌದು.
ಏನ್ರಿ, ನಂದು ಅರ್ಜೆಂಟ್ ಭಾಳ ಕೆಲಸ ಐತಿ.
ಹ್ಞೂ. ಹ್ಞೂ.
ಯಾಕಂದ್ರೆ ನಾನು ಹಾನಗಲ್ ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕು, ಅಲ್ಲೇ ಮಾಸ್ತರ್ ಬರಾಕತ್ತಾರ.
ಹ್ಞೂ. ಹ್ಞೂ.
ಹಂಗಾಗಿ ಸರಿ ನಾನು ಆಮೇಲೆ.
ಮಾಸ್ಟರ್ ಯಾವ ಮಾಸ್ಟರ್?
ಏ, ನಮ್ಮ ನಾಟಕ ಮಾಸ್ತರ್ ರೀ.
ಲೇ ತಮ್ಯ,
ಹಾಂ,
ಆ ನಾಟಕದ ಮಾಸ್ಟರ್ ನಾನೇ.
ನೀವ ರೀ?
ಹ್ಞೂಲೇ.
ಏ ಏನ್ರಿ ನೀವು ಐತಿಲ್ಲ, ಒಂದು ಮುಂದೆ ನಿಮ್ಮನ್ನ ಹಂಗೆ ಕಾಯಕತ್ತ ನಾನು. ಬಸ್ ಸ್ಟ್ಯಾಂಡಿಗೆ ಹೋಗೋದು ಬರೋದು ಹೋಗೋದು ಬರೋದು ಮಾಡತ್ತೀನಿ. ಎಷ್ಟು ಬಸ್ ಅಂತ ಹೋದು ರೀ, ಗೊತ್ತಾಗತ್ತಿಲ್ಲ ನಿಮಗೆ. ಲಘು ಬರ್ಬೇಕು, ಇಲ್ಲಿ ಹುಡುಗ ಕಾಯ್ತಿರ್ತಾವ ಅಂತ ಹೇಳಿ.
ಲೇ ತಮ್ಯ, ನಾನು ಲಘು ಬರ್ಬೇಕಂತ ಹೊಂಟ್ನಲ್ಲಿ ಹತ್ತೋದು ಇಳಿಯೋದು, ಹತ್ತೋದು ಇಳಿಯೋದು.
ಹಾಂ ಹಾಂ, ಏನ್ರಿ?
ಬಸ್ಸಲ್ಲಿ ಬಸ್ಸಿನ ತುಂಬ ಬರೀ ಹೆಣ್ಮಕ್ಳಪ್ಪ. ಒಂದು ಬಸ್ನಾಗದ ನನಗೆ ಕುಂದ್ರಾಗ ಜಾಗ ಬ್ಯಾಡ, ಹಿಂಗೆ ಕೋಲ್ ಹಿಡ್ಕೊಂಡು ನಿಲ್ಲಾಕದ ಜಾಗ ಅದು ಇಲ್ಲ.
ಹಾಂ,
ಕಡಿಕೆ 5-6 ಬಸ್ ಬಿಟ್ಟು ಕಡಿಕೆ ಖಾಸಗಿ ಬಸ್ನ ಹತ್ಕೊಂಬಂದೇನಿಲ್ಲಿ.
ಏ ಮೊದ್ಲ ಅದ ಖಾಸಗಿ ಬಸ್ನಾಗ ಹತ್ಕೊಂಬರ್ಬೇಕು ಬೇಡ ನೀವು.
ನನಗೇನು ಗೊತ್ತಿಲ್ಲ ತಮ್ಮ, ನಿಮ್ಮ ಊರಿಗೆ ಬರೋದೇ ಇದ.
ಆ ಗೌಡ್ರು ಅಂದ ನೀವು ಹೋಗಿ ಕರ್ಕೊಂಬ, ಗಾಡಿ ಐತಿ ನಿಂದು ಕರ್ಕೊಂಬ ಅಂತ ಅವನ ಮಗ ಹೇಳ್ಬೇಕು. ನಮಗೆ ಹೇಳಿದ್ರೆ
ಗೌಡ್ರ ಕಳ್ಸ್ಯಾರ ಎಂತಮ್ಮ?
ಹಾಂ,
ಚಲೋ ಆತ್ಲಿ, ನಡ್ಕೊಂತ ಬಂದು ಬಂದು ರಗಡ್ ಆಗೈತಿ.
ಯಾಕ ಅವನ ಮಗ ಐತಿತ್ತಿಲ್ಲ ಹೇಳಾಕ, ನಾನಾ ಬೇಕಾಗಿತ್ತ ಚೇರ್ಮನ್ ಮಗ, ಗೌಡನ ಮಗ ಅದಾನ, ಉಂಡ್ ಅಡ್ಡಾಡ್ತಿರ್ತಾನ ಬರೀ ಗಾಲಿ ಗಾಲಿ. ನಮ್ಗೆ ಹೇಳ್ಬೇಕ, ನಾವ್ ಹೇಳಿದ್ರೆ ಏನ್ ಮಾಡೋಣ ಅದಕ್ಕೆ?
ಏ ತಮ್ಮಿ, ಸ್ವಲ್ಪ ಸಮಾಧಾನದಿಂದ ಇರ.
ಏನ್ರಿ? ಏ ಬಿಡ್ರಿ, ಒಂದ್ 7 ಸಲ ಆತ್ ಅಡ್ಡಾಡಕತ್, ಹೊಟ್ಟೆ ಕೂಳಿಲ್ಲ ಇಲ್ಲಿ.
ತಮ್ಮ, ಆ ಗೌಡಪ್ಪನ ಮಗನ ಕಳ್ಸೋದು ಬಿಟ್ಟು ನಿನಗೆ ಯಾಕೆ ಕಳ್ಸಿದ್ನು ಮಾರಾಯ ಅವ?
ಹಾಂ ಹೇಳ್ರಿ. ಅಲ್ರಿ ಅಲ್ರಿ, ನಿಮಗ್ ತಿಳಿತು ಮಾಸ್ತರ್ ಅದ್ರ ನಿಮಗ್ ತಿಳಿತು, ಅವಂಗ್ ತಿಳಿಬೇಕು.
ಹಾಂ ಹ್ಞೂ ಮಾರ. ಹ್ಞೂ ಹ್ಞೂ ಹ್ಞೂ.
ಅವಂಗ್ ತಿಳಿದಿದ್ರೆ ಯಾಕಾಕಿತ್ತು? ಅವನ್ ಮಗನ ಬಿಡ್ತಾನಲ್ಲಿ ಹರಿಯಾಡಕ ನಮ್ಮಂತರ ಹಿಡಿತಾನಿಲ್ಲ ಅವ.
ಅವಂಗ ತಿಳಿಲಿಲ್ಲ, ಅವನ ಮಗನ ಹೊರಗಡಕ್ ಕೊಡ್ತಾನ, ಹೊರಗಡಕ್ಕ ಗೊತ್ತಾಗ್ಬೇಕ ಅವಂಗ. ಏನ್ರಿ ಅಲ್ಲ ಪಾಪ ನೀವ್ ಯಾಕೆ ಕುಂದಿರ್ತೀರಿ ಹೇಳ್ರಿ ಮಾಸ್ತರ? ಏನ ದುಃಖದಾಗ ಹೇಳ್ಬಿಟ್ಟೆ ನಾನು.
ಅಲ್ಲಿಪ್ಪ
ಕುದಿತೈತ್ರಿ ಕುದಿತೈತಿ ಒಬ್ಬಂಗ ಕೆಲಸ ಹೇಳಿದ್ರೆ.
ಅಲ್ಪ ತಮ್ಯ, ನೀ ಯಾರ್ದು ಸಿಟ್ಟು ತಗೊಂಡು ನನ್ನ ಮ್ಯಾಗ ಬಂದಿಯಲ್ಲೋ.
ಹಾಂ ರೀ. ಓಹೋ ಏ ಮಾಸ್ತರ,
ಇಷ್ಟು ಯಮಕ್ನಾಗ ಇಷ್ಟು ಸಿಟ್ಟು ಬರಬಾರ್ದು ಈ ವಯಸ್ಸಿನಾಗ ತಮ್ಯ.
ಏನು ಮಾಡ್ತೀರಿ?
ನಮ್ಮಂಥವ್ರು ಏನಾಗಬೇಕು?
ಒಂದು ಮುಂಜಾಲಿಂದ ತಿರ್ಗಾಕತ್ತೇನ್ರಿ.
ಹಾಂ,
ಹೂವು ಅಲ್ಲಿದು ನಾನು ನೋಡ್ಕೋಬೇಕು, ಇಲ್ಲಿದು ನಾನು ನೋಡ್ಕೋಬೇಕು. ಅವನ ಮಗನ ಏನಿಲ್ರಿ, ಬರೀ ತಿಂತಾನ, ಆಡ ಕಾರ್ ಕೊಟ್ಟಾನ, ಕಾರ್ನಾಗ ಡ್ಯಾಡ್ತಾನ ಮಗ ಅವ. ನೋಡಿದ್ರ ಹಂಗ.
ಹಂಗಲ್ಲೋ ತಮ್ಮ, ಈಗ ದೊಡ್ಡವರು ಯಾರು ಪ್ರಾಂಪ್ಟಾಗಿ ಕೆಲಸ ಮಾಡ್ತಾರ ಅವ್ರ ಜವಾಬ್ದಾರಿ ಹೊರಿಸ್ತಾರೋ.
ಹಾಂ ರೀ. ಕರೋನ ಕರೋನ ರೀ ಕರೋನ.
ಈ ಪಾರ್ಟಿ ಕೊಡಂಗಿಲ್ಲ.
ಸರ ಬರ್ರಿ, ಸ್ಕೂಟಿ ಅಂತಲ್ಲ ಹತ್ತು ಬರ್ರಿ.
ಹಾಂ, ನಡಿ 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 ಬನ್ನಿ.
ಹಾಂ
ಅಲ್ಲಪ್ಪ, ನಾ ಒಳ್ಳೆ ಇವಂಗ್ ತಡ್ಬಿದ್ನು ಮರೆಯ, ಸುಮ್ಮನೆ ಕರ್ಕೊಂಡು ಹೊಂಟಿದ್ದ. ಅದು ಬಿಟ್ಟು ದೊಡ್ಡ ಹಿರಿಯತನ ಮಾಡಕ್ಕೆ ಹೋಗಿ ಗೌಡಪ್ಪಗನ ಮಗಗೆ ಹೇಳ್ಬೇಕಾಯ್ತು ಅಂತೇಳಿ ನಾ ಇಷ್ಟ ಆಗಾದೆ ನೋಡಿ ಇವ್ನ ಗುಟಾಗ. ಸುಮ್ಮನೆ ಗಾಡಿ ಮೇಲೆ ಹತ್ತಿ ಹೋಗೋದು ಬಿಟ್ಟು ನಡಿ ಬಾ ಹೋಗೋಣ.
ಮಾಸ್ತರ ಬಿಡ್ಲಿ ರೇ.
ಹಾಂ, ಮೆಳ್ಳಕ್ಕೆ ಹೊಡಿ ಬಾಬಾ.
ಹಾಂ ಹಾಂ
ಹಾಂ, ಮೆಲ್ಕೋ ತಮ್ಮ.
ಹಾಂ ಮೆಲ್ಕೋಗಣ್ರಿ.
ಹಾಂ, ಅಯ್ಯಯ್ಯ ಅಯ್ಯಯ್ಯ, ಅದಕ್ಕೆ ಹೇಳಿದ್ನು ಮೆಳ್ಳಕ್ಕೆ ಹೊಡಿಯೋ. ಏ ತಮ್ಮ, ಬಿಡಲೆ ಗಾಡಿನೇ.
ಮಾಸ್ತರ ಮನಿ ಅಲ್ಲಿ ಮುಂದೆ ಗಾಡಿ ಹೋಗಲ್ಲ, ನೀವೇನು ಮಾಡ್ರಿ, ಇಲ್ಲಿ ಇಳಿದು ಸ್ವಲ್ಪ ಮುಂದೆ ಹೋಗ್ರಿ.
ಹಾಂ, ಹ್ಞೂ ಹ್ಞೂ ಹ್ಞೂ
ಇದ ಐತೆ ಇಲ್ಲಿ ಹೆಂಗಾಶ್ ಹೋಗ್ರಿ, ಅವ್ರ ಮನೆ ಬರ್ತೈತಿ.
ಹ್ಞೂ ಹಾಂ ಹಾಂ, ನಡ್ಕೊಂಡು ಹೋಗ್ಬೇಕನ್ನಂಗದ ಇಲ್ಲೇ ತಮ್ಮ.
ನಾನು ಗಾಡಿ ಇಟ್ಟು ಆಮೇಲೆ ಬರ್ತೇನೆ. ಹೌದು ಹೌದು ಹೌದು, ಇಲ್ಲ ಮುಂದೆ ಐತೆ ಹೋಗ್ರಿ ಮಾಸ್ತರ.
ಹ್ಞೂ, ಆತು ಆತು.
ಹಗರ ಹಗರ್ರಿ, ಹಗರ್ ಹಗರ್
ಹ್ಞೂ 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 ಏನು ಗಾಡಿ ಹೊಟ್ಟಿದ್ದೀರಿಯಪ್ಪ?
80 ಆಗ್ರಿ ನಮ್ದು.
ಹ್ಞೂ,
ಹಾಂ ಬರ್ತೀರಾ?
ಇಷ್ಟು ಸ್ಪೀಡ್ ಹೊಡೆ ಚಲೋ ಅಲ್ಲ ತಮ್ಮ ಪ್ರಕೃತಿಗೆ.
ಏ ಹೋಗ್ರಿ ಮುಂಜಾನೆ ಮತ್ತೆ ಹಂಗೆ ಹೋಗ್ರಿ, ಸೀದಾ ಹೋಗ್ರಿ.
ಬಳ್ಳೆ ಮುಂದೆ ಹೋಗ್ಲಿ ಹಂಗದ. ಹ್ಞೂ ಹ್ಞೂ ರೇಟ್ ಬಾಳಿರಿ ಬಾಳಿರಿ.
ಹಾ ಹೇಳ್ರಿ,
ಇಲ್ಲಿ ಗೌಡಪ್ಪನ ಮನೆ ರೇಟ್ ಬಾ.
ನೀವ್ ಯಾರ್ರಿ?
ಗೌಡ್ರ ಮನೆ ಬಂದಿದ್ದಪ್ಪ, ಕೆಲ್ಸ ಇತ್ತು ನನಗೆ.
ಗೌಡ್ರಿ ಇಲ್ಲಲ್ರಿ, ಗೌಡ್ರು ಬೆಂಗ್ಳೂರಿಗೆ ಹೋಗ್ಯಾರ.
ಬೆಂಗಳೂರು ಹೋಗ್ಯಾರ?
ಹಾ
ಅಲ್ಲಪ್ಪ, ಇಲ್ಲಿ ಮತ್ತೇನು ದ್ಯಾಮವ್ವನ ಜಾತ್ರೆ ಐತಿ, ನಾಟಕ ಕಲ್ಸ ಬರ್ರಿ ಅಂತೇಳಿ ನನಗೆ ಹೇಳ್ಯಾರ. ನನಗೆ ಹೇಳಿ ಇವ್ರು ಬೆಂಗಳೂರು ಹೋಗ್ಯಾರಲ್ಲ ಮರೆಯ.
ಹೌದ್ರಿ, ಗೌಡ್ರು ಗೌಡಪ್ಪನ ಮಗ ನಾನೇ ರೀ, ನಂಗೆ ಹೇಳೋಗ್ಯಾರ.
ಹಾಂ
ಹಾ
ಹಾಂ, ಮಾಸ್ತರ್ ಬಂದ್ರೆ ಮನ್ಯಾಗ ಕರ್ಕೊಂಡು ಇಟ್ಕೊಂಡು ಎಲ್ಲ ಇದು ಪ್ರಾಕ್ಟೀಸ್ ಮಾಡ್ರಿ ಅಂತ ನಿಮ್ಗೆ ಹೇಳ್ಯಾರ.
ಹೇಳ್ಯಾರ. ಯಾಕೆ ಜಾತ್ರೆ ಐತಲ್ಲ ಜಾಮಂದು.
ಹಾಂ ಹಾಂ, ನಡೀಪ. ಮತ್ತೆ ಮತ್ತೆ ನಿಮ್ಮ ಮನೆಗೆ ಬಂದಂತಮ್ಮ ನಾನು ನಾಟಕ ಕಲ್ಸಕ್ಕೆ ನಿಮಗೆ.
ನೀವ ಏನ್ರಿ?
ಹೌದಪ್ಪ.
ನಾನು ನಿಮ್ಗೆ ಅಲ್ಲಿ ಬಸ್ ಸ್ಟ್ಯಾಂಡ್ ಕರ್ಕೊಂಬರಕ್ಕಂತ ಹೊಂಟಿದ್ದೆ ನಾನು, ಕಾರ್ ತಗೊಂಡು ಆ ಶಂಬೆ ಬಂದಿದ್ನೇನ್ರಿ?
ಹ್ಞೂ ಹಾಂ, ಏ ಬಂದಿದ್ನಪ್ಪ.
ಹಾ
ನಂಗೆ ಇಲ್ಲಿ ಬಿಟ್ಟು ಗೌಡ್ರ ಮನೆ ಲೇಟ್ ಹೋಗ್ರಿ, ನಾ ಸ್ವಲ್ಪ ಗಾಡಿ ಹಚ್ಚಿ ಬರ್ತೇನೆ ಅಂತ ಹೋದ್ನಪ್ಪ.
ಹಾ
ನಡ್ರಿಪ್ಪ ಹೋಗೋಣ ಮನೆಗೆ.
ಬರ್ರಿ, ಮತ್ತೆ ಮನಿಗೆ ಹೋಗೋಣ.
ಹಾಂ, ನಡ್ರಿ ನಡಿಯಪ್ಪ, ನಡಿ ನಡಿ ಅಪ್ಪ, ನಡಿಯ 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 ತಮ್ಮ, ನಡಿಯ ನಡಿಯ.
ಏ ಬರ್ರಿ, ನೀವ್ ಬಂದ್ಮ ಮತ್ತೇನೇನು.
ಮಾಸ್ತರ, ನಮ್ಮ ಕಲ್ಸಾಕ ದ್ಯಾಮನ್ ಜಾತ್ರೆಗೆ ಯಾ ಕಲ್ಯಾಣ ಅಂತೀರಿ?
ಹಾ, ಹೇಳಪ್ಪ. ಹ್ಞೂ
ಸಾಲಿನ ಅಲ್ಲಿ?
ಲೇ ತಮ್ಯ, ಕಲ್ಯಾಣ ಮಂಟಪ ಸಾಲಿ ಯಾವುದು ಬ್ಯಾಡ್ಲಿ, ಫಸ್ಟ್ ಕ್ಲಾಸ್ ಜಾಗ ಐತಲ್ಲಿ ಇಲ್ಲಿ. ಇಲ್ಲಿ ಆರಾಮ್ ಗಾಳಿ, ಇಷ್ಟು ಮಸ್ತ್ ನಮ್ಮ ಪ್ರಾಕ್ಟೀಸಿಗೆ ಹೇಳಿ ಮಾಡಿಸಿದ ಜಾಗಲೇ ಇದು.
ನಾವ್ ಫೇಮಸ್ ಆಗ್ಬೇಕ್ರಿ ಕಲಿಸಿದ್ರ.
ಏ ನಾ ಅದಕ್ಕೆ ಬಂದೇನೆ, ನಿಮ್ಮನ್ನ ಫೇಮಸ್ ಮಾಡಾಕ ಬಂದೇನೆ ನಾನು. ದ್ಯಾಮವ್ವನ ಜಾತ್ರೆ ಒಳಗೆ ನೀವು ಮಿಂಚಬೇಕಾ, ಹಂಗ ಮಾಡ್ತೇನೆ ನಾನು.
ಅಲ್ಲಿ ಹುಡುಗಿಯರೆಲ್ಲ ಬಂದಿರ್ತಾರ್ರಿ. ಸರ, ನೀವು ನಾಟಕ ಚಾಲು ಮಾಡ್ಬಿಡ್ರಿ. ಗಜವದನೆ ಗಣಪತಿ ನಿನಗೆ ವಂದನೆ.
ಏಪಾ ತಡಿಯೋ, ಅವನು ಬರ್ಲಿ, ಚೇರ್ಮನ್ ನನ್ನ ಮಗ ಬರ್ಲಿ ತಡಿ, ಇಬ್ಬರು ಕೂಡ ಒಮ್ಮಕ್ಲೆ ಕಲಿಸ್ತೇನೆ.
ಯಾಕ್ರಿ?
ನಿನಗೆ ಬೇರೆ ಅವ್ನಿಗೆ ಬೇರೆ ಕಲ್ಸಕ್ ಆಗಲ್ಲ ನನಗೆ.
ಯಾಕ ನಾನು ಏನ ಗಣಪಂದ ಸರಿ ಹೇಳಿಲ್ಲೇನ್ರಿ?
ನೀ ಹೇಳ್ತೀಯಪ್ಪ, ಇಲ್ಲ ಅನ್ನಂಗಿಲ್ಲ, ಇಬ್ಬರಿಗೂ ಒಮ್ಮಕ್ಲೆ ಕಲಿಸ್ತೇನು.
ಹಾ ಹಾ ಅವ್ ಬರೋ ಮಟ್ಟ ನಾ ಕಾಯ್ಬೇಕೇನ್ರಿ?
ಏ ಮತ್ತೆ ಬೇಕಂದ್ರೆ ಕಾಯ್ಬೇಕಪ್ಪ.
ನೀವೇನ್ ಅದೀರಿ?
ಅವ್ನು
ನಾ ಒಬ್ಬನೇ ಹೇಳಿ ಹೋಗ್ಬಿಡ್ತಿದ್ನಲ್ಲ.
ಅಲ್ಲ, ಇಬ್ರು ಕೂಡ ಪ್ರಾಕ್ಟೀಸ್ ಮಾಡೋದೈತು, ನೀ ಬೇರೆ ಅವ ಬೇರೆ ಇಲ್ಲ.
ಏ ಬೇಡ ಬೇಡ, ಇಲ್ಲ,
ಅವನಿಗೆ ಫೋನ್ ಮಾಡಿ ಕರ್ಸ್ಗಾರು ಮಾರಾಯ.
ನೀವು ಫೋನ್ ಮಾಡ್ರಲ್ಲ.
ಏ
ಮಾಸ್ತರ, ನನ್ನ ಬಿಟ್ಟ ಚಲೋ ಮಾಡ್ಬಿಟ್ರಿ.
ಇಲ್ಲಪ್ಪ, ಆವೆಲ್ಲ ಮಾಡ್ರಿ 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 ಅಂದ, ನಾನು ಮಾಡ್ಲಿಲ್ಲಪ್ಪ ಅವಂಗೊಬ್ಬಂಗೆ.
ಹಾ, ಅಂದಿರ್ತಾನವ ಅದಕ್ಕೆ
ಅವನು ಒಬ್ಬೊಬ್ಬರು ಇಬ್ರು ಕೂಡಿ ಒಮ್ಮಕ್ಲೆ ಮಾಡ್ತೀನಿ ಅಂತ ಹೇಳಿದೆ ನಾನು.
ಹಾ, ಕರೆಕ್ಟ್ ರೀ ಮಾಸ್ತರ. ಯಾಕಂದಿ ನಮ್ಮೂರು ಹಾನಗಲ್ ದ್ಯಾಮವ್ವನ ಜಾತ್ರೆಗೆ ನಾವು ಚಲೋತ್ನಂಗೆ ನಾಟಕ ಮಾಡ್ಬೇಕಾಗೈತಿ.
ಫೇಮಸ್ ಆಗ್ಬೇಕಪ್ಪ. ಏ ಕಲಿಸ್ತೇನ್ರಪ್ಪ, ನಿಮ್ ಹಂಗೆ ಕಲಿಸ್ತೇನಿ.
ಮಾಸ್ತರ, ನಾ ಹೇಳಿಲ್ಲೇನ್ರಿ? ಗಜಮುಖನಿ ಗಣಪತಿ ನಿನಗೆ ವಂದನೆ. ನಾ ಚಂದ ಹೇಳ್ತೀನಿ.
ಏ ಚಲೋ ಮಾಡಿಬಿಡಣ.
ಹೇಳಿಂದಲ್ರಿ, ಚಲೋ ಆಗಿಬಿಡ್ಲಿ ಮಾಡ್ರಿ
ಏ ನೋಡ್ಪ ತಮ್ಯ, ನೀನು ಈ ಊರ ಗೌಡ್ರ ಮಗ, ನಿಮಗೆ ಒಬ್ಬಾಕಿ ತಂಗಿ ಇರ್ತಾಳ.
ಹೌದು, ನಾನು ಆದಾಳ.
ತಮ್ಮ, ಈ ನಾಟಕದಾಗಿನ ತಂಗಿಯೋ, ನಾಟಕದಾಗಿನ ತಂಗಿ.
ಹಾ ಹಾ ಬರ್ತಾಳಕ್ಕಿ.
ಹ್ಞೂ ಆ ಹ್ಞೂ ಪಾ, ಬರ್ತಾಳ ನಾಟಕದಕ್ಕಿ, ಬರ್ತಾಳ ಬರ್ತಾಳ.
ಹಾ
ಮಾಸ್ತರ.
ಆ ಹ್ಞೂ ಹ್ಞೂ ಹ್ಞೂ
ಅಲ್ರಿ, ಇವತ್ತ ಕರೆಸ್ಬಿಟ್ಟಿದ್ರೆ ನಾನು ಡ್ಯಾನ್ಸ್ ಮಾಡಿದ್ರಾಗ ಫೇಮಸ್ ಇದ್ದೆ. ಅವ್ರನ್ನ ಹೊಕ್ಕೊಂಡು ಡ್ಯಾನ್ಸ್ ಮಾಡಿ ಪ್ರಾಕ್ಟೀಸ್ ಮಾಡಿ ಬಿಡ್ತಿದ್ದಲ್ರಿ ಮಾಸ್ತರ.
ಹ್ಞೂ ಹ್ಞೂ ಹ್ಞೂನಪ್ಪ.
ಹಾಂ
ನೋಡ್ತಮ್ಮ, ಬೆಳಕು ಕಳೆದ ಗುಟ್ಟಿಗೆ ನಾನು ನಾಟಕ ಮಾಡೋ ಮಾಸ್ಟರ್ ಯಾರ್ಯಾರು ಹೆಂಗೆ ಹೆಂಗೆ ಇರ್ತಾರೋ ನನಗೆ ಗುರ್ತಿರ್ತೈತಿ.
ಹಾಂ ರೀ,
ಮಾಸ್ತರ ನೋಡಲ್ಲಿ
ಹಾಂ
ನೋಡ್ತಮ್ಮ, ನಾಳೆ ನಾಟಕ ಐತಂದಾಗ ಇವತ್ತು ಕರೆಸಿ ನಾಳೆ ನಾಟಕ ಮುಗಿಸಿಸಿ ಅವ್ನ ಊರಿಗೆ ಕಳಿಸ್ಬಿಡ್ತೇನ್ಲಿ.
ಹಾಂ ರೀ. ಹ್ಞೂ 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 ಹ್ಞೂ
ಜೇನು ಕಟ್.
ಮಾಸ್ತರ, ಒಂದು ದಿವ್ಸ ಮುಂಚೆ ಕರ್ಕೊಂಬಂದ್ರೆ ನಾವು ಅವ್ರ ಪರಿಚಯ ಆಗಿ ಇಬ್ಬರು ಕೂಡಿ ಏನಾರ ಡಿಸ್ಕಷನ್ ಮಾಡ್ಕೊಂಡು ಚಲೋ ನಾಟಕ ಆಡ್ತಿದ್ವಲ್ರಿ.
ಹಾಂ ಹ್ಞೂ
ಮಾಸ್ತರ ನೋಡಲ್ಲಿ,
ಆಡ್ತೀರಪ್ಪ ನೀವು ನಾಟಕ ಆಡ್ತೀರಿ.
ಹಾ ನಮ್ ತಂಗಿ ಲೈನ್ ಹೊಡ್ಯಾಕತ್ತಾನ.
2 ದಿವಸ ಮುಂಚೆ ಕರ್ಕೊಂಬಂದು ನಾ ಏನಾರ ನಾಟಕ ಪ್ರಾಕ್ಟೀಸ್ ಮಾಡಕ್ ಹತ್ತಿರ ಅವ್ರನ್ನ 3 ತಿಂಗಳ ಮಾಡೇ ಕಳಿಸ್ಬಿಡ್ತೀರಪ್ಪ ನೀವು.
ಹಾಂ ರೀ.
ನಮ್ಗೆ ಇವೆಲ್ಲ ಗುರ್ತಿರ್ತಾವ್ಲಿ. ನಿಮ್ಮೆಲ್ಲ ಅವಸರ ನೋಡಿದ್ರೆ ನಾಟಕ ಒಂದ ತಾಸಿದ್ದ ಕರ್ಸ್ಬೇಕು ಅನ್ಸಾಕತ್ತಿದ್ರಲಿ ನನಗೆ. ನೋಡ್ಪ, ಈ ಊರಿನ ಗೌಡಪ್ಪನ ಮಗ ನೀನು, ನಿಮ್ಮ ತಂಗಿ ಇರ್ತಾಳ.
ಹಾ ಹೇಳ್ರಿ ಮಾಸ್ತರ. ನಾನ ಹಾ
ಇವ ಅದನ್ಲ ನಿಮ್ಮ ತಂಗಿಗೆ ಲೈನ್ ಹೊಡಿತಿರ್ತಾನ.
ಹಾ ಹಾ ಹಾ
ನೀ ಇದ್ರಿಗೆ ಬರ್ತಿದಿ, ಅವಾಗ ಇವೇನಂತಾನ ನಿನಗೆ?
ಹಾ
ನೋಡ್ಲಿ, ನಿಮ್ಮ ತಂಗಿನ ಲವ್ ಮಾಡಾಕತ್ತೀರಿ, ನಿಮ್ಮ ತಂಗಿನ ಕರ್ಕೊಂಡೋಗಿ ಏನು ಮಾಡ್ತಿ ಮಾಡ್ಕೋ ಹೋಗು ಅಂತ ಇವ್ ನಿನಗೆ ಹೇಳ್ತಾನ.
ಮಾಸ್ತರ ಗೊತ್ತಾತ್ ನನಗೆ, ನಾ ತಗೊಂತೀನಿ.
ಹಾಂ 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 ತಗೋ, ಹಾಂ ತಗೋ, ಹೆಂಗೆ ತಗೊಂತಿ ನೋಡು.
ಹಾಂ, ಈಗ ಇವ ಬಂದ ಇದ್ರಿಗೆ, ನಾನೀಗ ಚಲೋ ಮಾಡಲಿ.
ಹಾಂ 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 ಚಲೋ ಮಾಡು.
ಲೇ ಮಗನ, ನಾನು ನಿಮ್ಮ ತಂಗಿಗೆ ಲೈನ್ ಹೊಡ್ಯಾಕತ್ತೀನಿ, ಅದೇನು ಕಿತ್ಕೊಂತಿ?
ಏನು ಹಾ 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 ಹಾ
ಕಿತ್ಕೋರ್ಲೇ ಮಗನ, ಕಿತ್ಕೋರ್ಲೇ.
ಏನೇ ನನ್ನ ತಂಗಿಗೆ ಲೈನ್ ಹೊಡಿತಿ?
ಹಾ ಹೊಡ್ಯಾವನ.
ಏನ್ ಮಾಡ್ತಿ ನನ್ನ ತಂಗಿ?
ಲೇ ನೀ ಏನು ಮಾಡ್ತಿಲೇ? ಹೊತ್ಕೊಂಡು ಹೋಗೋಣ ಲೇ, ನಾ ನಿಮ್ಮ ತಂಗಿ ತಗೊಂಡು ಹೋಗೋಣ ಲೇ.
ಏ ಏ ಏ ಏ ಏ ಏ ಸುಂದರಿ.
ಏ ಸುಮ್ಮನೆ ರೀ, ನಿಮ್ಗೆ ಗೊತ್ತಾಗಲ್ಲ. ಏ ನೀವು ತಗೊಂಡು ಹೋಗೋಣ, ನೀ ಏನು ಮಾಡಂಗಿದಿಲ್ಲ, ನೀ ಏನು ಮಾಡಂಗಿದಿಲ್ಲ?
ಏ
ಏ ಸುಮ್ಮನೆ ರೀ, ನಿಮ್ಗೆ ಗೊತ್ತಾಗಲ್ಲ. ಏ ನೀ ಏನು ಮಾಡಂಗಿದಿಲ್ಲ?
ಏ ಬಿಡ್ರಿ,
ಲೇ ಯಾರು ಕರ್ಕೊಂಬರ್ತಲೇ, ಕರ್ಕೊಂಬರ್ಲೇ, ನಾ ಯಾವನ್ಗೆ ಎದ್ರಲ್ಲ.
ಏನ್ಲೇನಿದೆ ಬಾರಿದಲ್ಲ.
ಏ ನೀ ಏನು ಮಾಡಮದಿಲ್ಲ, ನೀ ಏನು ಮಾಡಮದಿದಿ?
ಏ ಏನ್ ಮಾಡ್ಯಾದಿ?
ಏ ನೀ ಏನು ಮಾಡಂಗದಿದಿ?
ಏನ್ ಮಾಡಂಗಿದೀಯ ನೋಡ.
ನಾನು ಮಾಡವನ ನೋಡ, ಓಡಿಸ್ಕೊಂಡು ಹೋಗೋಣ ನೋಡು.
ಏ ಬಿಡ್ರಿಲಿ,
ಏ
ಏ ಗೊತ್ತಾಗಲ್ಲ.
ಏ ಬಿಡ್ರಿಲಿ,
ನನ್ ತಂಗಿ ಮೇಲೆ ಕೈ ಕಣ್ಣಾಕ್ತಿ.
ಏನ್ ಏ ಬಾ ಅಂದ್ರೆ ಯಾರು ಬರ್ತಾರ ಬಾ ಅಂದ್ರೆ, ಏ
ಲೇ
ಏ
ಯಾರು ಬರ್ತಾರ ಬಾ ಅಂದ್ರೆ.
ಏ ಬಿಡ್ರಿಲಿ,
ಏ ಏನ
ಏ
ಏ
ಏನಿಂದ ಏನಿಂದ
ಏ ಏ ಹೋಗಿಗ್ಯಾ
ಬಿಡ್ರಿಲಿ, ಏ
ಏನಿಂದ ಏನಿಂದ?
ಬಿಡ್ಲಿ ಮಾಸ್ತರ್, ಹೋಗಿಗ್ಯಾನ.
ಬಿಡ್ರಿಲಿ, ಬಿಡ್ರಿಲಿ,
ಏ ಮಾಸ್ತರ
ಏ ಮಾಸ್ತರ್,
ಏ ನಂಗ ತೆಗ್ಯಾಕತ್ತೀರಲ್ರಿ,
ಮಾಸ್ತರ್ ಮಾಸ್ತರ
ಮತ್ತೆ
ಬಿಡ್ರಿ.
ಮಾಸ್ತರ್ ಹೇಳ್ರಿ ಹೇಳ್ರಿ
ಅಡ್ಡ ಬಂದ್ರೆ ನಾನೇನ್ ಮಾಡ್ಲಿ?
ಏ ಏ ಏ ಏ ನನ್ನ ಕುತ್ತಿಗೆಗೆ ಬಂದ್ಬಿಟ್ಟಿರಲ್ಲ ಮಕ್ಕಳ ನೀವು.
ಮಾಸ್ತರ. ಏ ಪಾಪ ಪಾಪ. ಏ ಏ ಮಾಸ್ತರ.
ಹಾ ಲೇ, ನಿಮಗೆ ಇದು ನಾಟಕ ಇರಲಿ,
ಹಾಂ ಹಾಂ ಹಾಂ. ಏ
ಮತ್ ನೀ ಏನ್ ಹೇಳ್ತಿ?
ನಾಟಕ ಕಲ್ಸಾಕ್ ಬಂದೇನ್ರಿ ನಿಮಗೆ.
ಮತ್ ನನ್ನ ತಂಗಿಗೆ ಲೈನ್ ಹೊಡ್ಯಾಕ್ತಿದ್ನಲ್ಲ.
ಇದು ನಾಟಕದಾಗಲಿ.
ಏ ಮಾಸ್ತರ, ನಾವು ಎಲ್ಲೆಲ್ಲಿ ಹೋಗ್ಬಿಟ್ಟಿದ್ವಲ್ರಿ ಮಾಸ್ತರ.
ಹಾ ಲೇ ತಮ್ಮ, ಎಲ್ಲೆಲ್ಲಿ ಹೋದ್ರೆ ಎಡವಟ್ಟು ಹಿಡಿತೈತ್ಲಿ. ಸ್ವಲ್ಪ ನೀರು ಗೀರು ಏನಾರ ಕುಡಿತಿ ಅಂತಮ್ಮ?
ಹಾಂ ಕೂಡ್ಬರ್ತೇನೆ ರೀ ಮಾಸ್ತರ, ನೀರು ಕೊಡ್ಬರ್ತೀನಿ.
ಹಾ ಹಾ ಸ್ವಲ್ಪ ನೀರು ಕುಡಿದು ಹೋಗಿ, ಸಮಾಧಾನ ಆಗೋಗ.
ಹಾಂ ಹಾಂ
ತಮ್ಮ, ನೀನು ಸ್ವಲ್ಪ ನೀರು ಕುಡಿದು ಹೋಗ್ಲಿ. ಈ ಟ್ರಾಫಿಕ್ ಬ್ಯಾಡ್ಲೇ ಇದು, ಈ ಟ್ರಾಫಿಕ್ ಬೇಡ.
ಹಾಂ ಹಾಂ
ಈಗ ಬ್ಯಾರೆ ಟ್ರಾಫಿಕ್ ಹೇಳ್ತೀನಿ, ಅದನ್ನ ಪ್ರಾಕ್ಟೀಸ್ ಮಾಡ್ಲಿ.
ಹೇಳ್ಕೊಡ್ರಿ, ಚಚ್ಚಿ ಬಿಸಾಕ್ಬಿಡ್ತೀವಿ.
ಹಾ ಇಷ್ಟೇ ಇರಲಿ, ಏನೈತಿರ್ಲಿ
ಬಿಸಾಕ್ಬಿಡ್ತೀವಿ.
ಹಾಂ
ಲೇ ತಮ್ಯ.
ಹಾ
ನೋಡು, ನೀನು ಊರ ಗೌಡಪ್ಪನ ಮಗ, ಇವ ಚೇರ್ಮನ್ರ ಮಗ.
ಹೌದ್ ಬಿಡು, ಹೌದು.
ಹೌದು
ಈಗ ಈ ದ್ಯಾಮೋನ್ ಜಾತ್ರೆಗೆ ನೀವು ಒಂದು 10-15 ಕುರಿ ತೊಗೊಂಬಂದು ಕಡಿದು ಊಟಕ್ಕೆ ಇಡೀ ಊರರಿಗೆ ಊಟಕ್ಕೆ ಹೇಳ್ತೀಯಪ್ಪ.
ಹಾ ಹೌದು, ನಾ ಹಾಕಿಸ್ತೇನೆ.
ಹೇಳಬೇಕಲ್ರಿ.
ಅದ್ರಾಗೂ ಈ ಚೇರ್ಮನ್ ಮಗಗೆ ನೀ ಹೇಳ್ಬೇಕು, ಹಿಂಗಪ್ಪ ನಮ್ಮ ಮನ್ಯಾಗ ಹಿಂಗೆ ಹಿಂಗೆ ಕುರಿ ಎಲ್ಲ ಮಾಡಿ ವ್ಯವಸ್ಥೆ ಮಾಡೀವಿ, ನೀನು ನಮ್ಮ ಮನೆಗೆ ಊಟಕ್ಕೆ ಬಾ ಅಂತೇಳಿ ನೀನು ಇವನಿಗೆ ಹೇಳಬೇಕು.
ಯಾಕ?
ಹಾಂ
ಅವಾಗ ತಮ್ಯ ನೀ ಏನು ಹೇಳ್ಬೇಕು ಗುರ್ತೈತನ?
ಹಾಂ ಹೇಳ್ರಿ ಮಾಸ್ತರ. ಹ್ಞೂ
ಆತಪ್ಪ ಬರ್ತೇನಿ ಊಟಕ್ಕೆ, ನಿಮ್ಮ ಮನೆಗೆ ಬರ್ದ ಯಾರ ಮನೆಗೆ ಹೋಗ್ಬೇಕಪ್ಪ ನಾನು?
ಹ್ಞೂ
ಅದು ದ್ಯಾಮೋನ್ ಜಾತ್ರೆದ ಹಬ್ಬದ ಊಟಪ್ಪ, ಬರ್ತೇನಪ್ಪ ಅಂತೇಳಿ ಇಷ್ಟು ಹೇಳ್ಬೇಕು ನೋಡ.
ಆಯ್ತು, ಇಷ್ಟ ಅಲ್ಲ
ಇಷ್ಟ ಇದು ಇದನ್ನೆಲ್ಲ ಕರೆಕ್ಟ್ ಮಾಡ್ರಲ್ಲಿಪ್ಪ.
ನೋಡ್ರಿ, ಚಾಚಿ ಬಿಸಾಕ್ ಬಿಡ್ತೇವಿ.
ಆಗಲೇ ನನ್ನ ಕುತ್ತಿಗೆ ಗೂಡ್ಲು ತಗೊಂಬಂದ್ಬಿಟ್ಟಿದ್ರಪ್ಪ ಮಾರ್ರೆ ನೀವು.
ನೀವು ನಡಕ್ ಬರಾಕ್ ಹೋಗ್ಬೇಡ್ರಿ.
ಇಲ್ಲ ಇಲ್ಲ ಇಲ್ಲ, ಇದನ್ನ ಚಂದ ಮಾಡ್ತೀಯ ಹೇಳ, ಚಾಲು ಮಾಡಿ. ನೀನು ಹೇಳು.
ಮಾಸ್ತರ.
ಏ ಮಾಸ್ತರ್ ಹೇಳ್ಬೇಡ, ಊಟಕ್ಕೆ ಇವಂಗ ಚೇರ್ಮನ್.
ಚೇರ್ಮನ್ ಮಗ, ಜಾತ್ರೆ ಊಟಕ್ಕೆ ನೋಡ ಬೇಡ.
ಲೇ, ನಿಮ್ಮ ಮನೆಗೆ ಯಾವ ಬರ್ತಾನ ಲೇ? ಕೂಳ್ ಗತಿ ಇಲ್ಲ ಅಂತ ಮಾಡಿ ಲೇ ಮಂಗ್ಯನ ಮಗನ.
ಬಿಡ್ರಿ.
ಹೆಜ್ಜೆ ಹೆಜ್ಜೆ ಇರಲ್ಲ ಮಗನ. ಬಿಡ್ರಿ ನೀವು, ನಾನು ಕರಿಯಾಕತ್ತಾನ ಮಗ. ಲೇ, ನಾನು 8 ಕುರಿ ಕಟ್ಸೀನಿ. ಏ ಸರ್ರಿ ಸರ್ರಿ ನೀವು, 8 ಕುರಿ ಕಟ್ಸೇನಿ ನಾನು. ಈತ ಬರ್ಲಿ, ಹೇಳ್ತೀನಿ ನಾನು. 8 ಕುರಿ ಕಟ್ಸೇನಿ ನಾನು. ನೀನ ಬರ್ಲಿ, ನೀನು ನಿಮ್ಮ ಎಲ್ಲಾರು ಬಂದು ಉಂಡು ಹೋಗ್ಲಿ. ನನಗೆ ಹೇಳ್ತೀರಲ್ಲ ಊಟಕ್ಕೆ ಬಾ ಅಂತೇಳಿ.
ಲೇ ತಮ್ಯ, ಸಾಕ್ರಲಿ ಇದು ಊಟದ್ದು ಸಾಕೀಗ. ಈ ಟ್ರಾಫಿಕ್ ಬಿಡ್ರಿ ಈಗ. ಈಗ ಏನಪ್ಪಾ ದ್ಯಾಮವ್ವನ ಜಾತ್ರೆ ಸ್ಪೆಷಲ್ ಅಂದ್ರೆ ಏನು?
ನಾವು ಕುರಿ ಕಡಿತೇವ್ರಿ.
ಮತ್ತೆ ಅದಕ್ಕೆ ಈಗ ಊರಿನ ಗೌಡಪ್ಪನ ಮಗ ನೀನು, ಚೇರ್ಮನ್ ಮಗ
ನಾನು
ನಾನು,
ನೀನು, ಇಬ್ಬರು ಕೂಡಿ ಒಕ್ಕಟ್ಟಿಂದ ಫೇಮಸ್ ಕುರಿ ಬನ್ನೂರಿಂದ ಇಬ್ಬರು ಕೂಡಿ ಹೋಗಿ ತೊಗೊಂಬರ್ಬೇಕಲ್ಲ.
ಬನ್ನೂರಿಂದ.
ಬನ್ನೂರಿಂದ ತೊಗೊಂಬ ತೊಗೊಂಬ. ಹೆಂಗ್ ಹೋಗ್ತೀರಿ ಈಗ ನೀವು ಅದನ್ನೇ?
ಅಂದ್ರೆ ನೀವು ಹೇಳೋದನ್ನ ಇಬ್ರು ಗೌಡ್ರು ಚೇರ್ಮನ್ರು ಮಕ್ಕಳೆಲ್ಲಾರು ಸೇರ್ಕೊಂಡು ಬನ್ನೂರಿಂದ ಕುರಿ ತಂದು ಅಡಿಗೆ ಮಾಡಿ ಊರಾಗಿನ ಬೀಗರು ಬಿಜ್ರು ಬಂದಿರ್ತಾರ ಒಟ್ಟೂರ್ಗುನು
ಊಟಕ್ಕೆ ನೀಡ್ಬೇಕಪ್ಪ.
ದೋಸ್ತರಿಗೂ ಮತ್ತೆ ಹಾಕ್ಬೇಕಲ್ಲ.
ಹಬ್ಬ ಚಂದ ಆಕತಿ ಅಂತ ನೀವು ಹೇಳ್ತೀರಿ.
ಹ್ಞೂನಪ್ಪ, ಹಬ್ಬ ಚಂದ.
ಸೀನ್ ನಮ್ದು.
ಈ ಸೀನ್ ನೋಡು.
ಹಾ, ಇದನ್ನ ನಾವು ಕೂಡ್ಕೊಂಡು ಮಾಡ್ಬೇಕು.
ಮಾಡ್ಬೇಕು.
ಮಾಸ್ತರ ಮಾಸ್ತರ ಗೊತ್ತಾತು.
ಚಾಲು ಮಾಡ್ರಿ ಈಗ.
ನೋಡ್ಪ, ಕುರಿ ತರ್ಬೇಕು. ನಾನಂತೂ ಹಾವೇರಿಗೆ ಹೋಗಿ ತರ್ತೀನಿ. ಹಂಗೆ ಗುದ್ದಿದ್ರೆ.
ಲೇ ಹಿಂಗ್ಯಾ ಮಂಗ್ಯನ ಮಗನ ಲೇ, ಹಾವೇರಿಗೆ ಅದಕ್ಕೆ ಬನ್ನೂರಿಂದ ತೊಗೊಂಬರ್ತಾನ ಹೋಗಿ.
ನಾ ಹಾವೇರಾಗ ನಮ್ ದೋಸ್ತ ಹೇಳಿ ಸಾಕೆ.
ಬನ್ನೂರೊಳಗ ನಮ್ ದೋಸ್ತನ ಅದಾನ ಅಲ್ಲಿ, ಇಬ್ಬರು ಕೂಡಿ ಹೋಗಿ ಅಲ್ಲಿ ತೊಗೊಂಬರೋಣ ಬಾ ಅಂದ್ರೆ ಹಾವೇರಿ ಹೋಗ್ತೇನಂತ ಏನ್ಲೇ?
ನಾನು ಯಾಡಲ್ಲಿಂದ.
ನಾನು ಆರಲ್ಲಿಂದ ತರ್ತೇನೆ. ಆರಲ್ಲಿಂದ ಬನ್ನೂರ್ ತೊಗೊಂಬಂದೆ ಅಂದ್ರೆ ಹಂಗ ತಿಂದ್ರ ಜನ ಕೆಕ್ಕಿ ಹೊಡ್ಕೊಂತ ಹೋಗ್ಬೇಕು.
ಲೇ. ಲೇ. ಲೇ ಲೇ ಲೇ, ನಾ ಏನ್ ಹೇಳೀನಿ ನೀನು?
ಏ ಸೊಮ್ಕಿರ್ರಿ, ನಿಮ್ ತಿಳಿದಿಲ್ಲ.
ಏ ನಂದು ಹಾವೇರಾಗಿಂದ.
ಬನ್ನೂರಿಂದ ಕುರಿ ತರ್ಬೇಕ.
ಏ ಏ ಏ ಏ ಬಿಡ್ಲೆ.
ಬನ್ನೂರಿಂದ ಏನ ತಗೊಂಬರ್ರಿ.
ಏ ಏ ಏ ಏ ಬಾರ್ಲೆ ಬಾ.
ಹಾವೇರಿ ಬನ್ನೂರಿಂದ ತಗೊಂಬಂದ್.
ಏ ಏ ಏ ಏ ಏ
ಹಾವೇರಾಗ ಯಾವ್ದು ಹಲ್ಲಿಂದ ಗುದ್ದಿದ್ರೆ
ಏ ಗುದ್ದಿದ್ರಲ್ಲ ಬಂದ್ ಗುತ್ತಂದ್ರ ನೋಡ ಹಂಗ ಚಡ್ಡಾಗಿಂದ ಸೋಮ್ಕರಿ ನೀವು. ಇಲ್ಲ ಬನ್ನೂರಿಂದ ತರ್ಬೇಕು ನಾವು.
ಏ
ನಾ ಹಾವೇರಿಂದ ತರ್ಬೇಕು ಸುಂದರಿ.
ಏ ಬನ್ನೂರಿಂದ ತೊಂಬರ್ನ,
ಏ
ನಾ ಹಾವೇರಿಂದ ಯಾವ್ದು ಹಲ್ಲಿಂದ
ಆರಲ್ಲಿಂದ ತೊಗೊಂಬರ್ನ.
ಏ
ಏ ನಿಮ್ಗೆ ಗೊತ್ತಾಗಲ್ಲ, ಈ ಕಡೆ ಬರ್ರಿ ಹೇಳ್ತೇನೆ ನಾನು.
ಏ ಸುಮ್ಮನೆ.
ಏ ಕುರಿ ತೊಂಬರ್ನ, ಆರಲ್ಲಿಂದ ತೊಗೊಂಬರ್ನ ಹೋಗಿ ಬನ್ನೂರಿಂದ.
ಏ ಏ ಏ
ನಂದು ಯಾವ್ದು ಹಲ್ಲಿಂದ?
ಏ ಆರಲ್ಲಿಂದ ತೊಗೊಂಬರ್ನ,
ಏ ಏ ಏ ಬಿಡ್ರಲಿ. ಏ ಸುಮ್ಮನಿರಲಿ.
ನಂದು ಯಾವ್ದು ಹಲ್ಲಿಂದ?
ನಂದು ಆರಲ್ಲಿಂದ ಬನ್ನೂರು ಕುರಿ, ಬನ್ನೂರು ಕುರಿ ಆರಲ್ಲಿಂದ,
ನಂದು ಯಾವ್ದು ಹಲ್ಲಿಂದ? ನಂದು ಹಾವೇರಿ ಕಡೆ, ಹಾವೇರಿ ಕಡೆ.
ಏ ಏ
ಬನ್ನೂರು ಕುರಿ ಆರಲ್ಲಿಂದ.
ಲಾಸ್ಟ್ ಅಟ್ಟಿ ಆಲೂರ್ನಾಗ ಮಂಗಳವಾರ ಸಂತೆ ಆಗಾರ ಹೊತ್ತೊಂಬರ್ತೀನಿ ನಾ.
ಏ ನೀವು ಮಾಡಾಕತ್ತಿದ್ದು ನಾಟಕದ ಪ್ರಾಕ್ಟೀಸ್ ಇರಲೇ,
ಅಯ್ಯೋ ಮಾಸ್ತರ, ಮರ್ತು ಬಿಟ್ಟೇವ್ ನಾವು.
ನೀವು ಪರ್ಸ್ನಲ್ ಹೋಗ್ಬಿಡ್ತೀರಲ್ಲ ಮಾರಾಯ.
ಕುರಿ ಗದ್ದಲ್ದಾಗ್ರಿ ಮಾಸ್ತರ, ಹಿಂಗಾಗಿ ಮರ್ತು ಬಿಟ್ಟೇವಿ.
ಬಿಸಿಲಿತ್ತಲ್ಲ, ಏರ್ಬಿಟ್ಟೈತೆ ನಮಗದ.
ಓ ನಾಟಕ ಅಲ್ರಿ ಮಾಸ್ತರ್ ಇದು.
ಏನ್ರಲಿ ನಾಟಕ ಇರಲಿ, ದ್ಯಾಮವ್ವನ ಜಾತ್ರೆಯಾಗ ನಾಟಕ ಮಾಡ್ಲಿ ಅಂತ ನಾ ಮಾಡಾಕತ್ರಿ, ನೀವು ಇಲ್ಲಿ ಮಾಡಾಕತ್ತಿದ್ದೆ ಬೇರೆ ಹೋಗ.
ಏ ಛೇ ಛೇ,
ನೀವು ನಾಟಕ ಪ್ರಾಕ್ಟೀಸ್ ಮಾಡಂದ್ರ ನಿಮ್ಮ ವೈಯಕ್ತಿಕ ಹೊಂಟು ಬಿಟ್ಟಿರಲೆ.
ಏನು ತಲೆ ಕೆಡ್ಸ್ಕೊಬೇಡ್ರಿ ಮಾಸ್ತರ, ಇರ್ರಿ ಇನ್ನೊಂದು 4-5 ದಿವ್ಸ ಇದ್ದು ಹೇಳ್ಕೊಡ್ರಿ ಮಾಸ್ತರ.
ನಾಲ್ಕೈದು ದಿವಸ ಅಲ್ಲಪ್ಪ, ಒಂದೇ ದಿವ್ಸಕ್ಕೆ ನನಗಿಷ್ಟೇ ಹೆಣ ಎತ್ಬಿಟ್ಟಿರಿ.
ಹಾಂ
ಇಲ್ರಿ ಮಾಸ್ತರ,
ಇನ್ನು ನಾಲ್ಕೈದು ಇಲ್ಲಪ್ಪ, ನನ್ನ ಕಡೆಯಿಂದ ಆಗಂಗಿಲ್ಲಪ್ಪ,
ಮಾಸ್ತರ
ಮಾಸ್ತರ,
ಇಲ್ಲಪ್ಪ.
ಮಾಸ್ತರ ಮಾಸ್ತರ,
ರೇ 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 ಹೇಳ್ಕೊಡ್ರಿ ಮಾಸ್ತರ.
ತಮ್ಯ, ನೀವು ಯಾರಿಗಾರ ಮಾಸ್ತರ್ನ ಕರ್ಕೊಂಡು ನಾಟಕ ಪ್ರಾಕ್ಟೀಸ್ ಮಾಡ್ಕೋರಿ, ನಮ್ಗೆ ನನ್ನ ಕಡೆ ನಿಮಗೆ ನಾಟಕ ಮಾಡ್ಸಕ್ ಆಗಂಗಿಲ್ಲ.
ಹಾಂ ಮಾಸ್ತರ ಬ್ಯಾಡ್ರಿ, ನಮ್ಮ ಮನೆಗಾರ ಬರ್ರಿ ನೀವು.
ನೀವು ಮತ್ತೆ ಜೇರ್ ಕರ್ತ ಗೌಡ್ರ ಮನೆಗೆ ಹೋಗೋದು ಗೊತ್ತಾತಂದ್ರೆ ನಾನು ಬಿಡ ಮಗನ ಅಲ್ಲ,
ಏ ಇಲ್ಲಪ್ಪ,
ಚೇರ್ಮನ್ ಮನೆಗೆ ಹೋದ್ರೆ
ಚೇರ್ಮನ್ ಮನೆಗೆ ಬರಬೇಕ ಮತ್ತೆ ನೀವು.
ಏ ಏ ಇಲ್ಲಪ್ಪ, ನಾ ಅವ್ರ ಮನೆಗೆ ಹೋಗಂಗಿಲ್ಲಪ್ಪ, ನಾನು ನಮ್ಮ ಊರಿಗೆ ಹೋಗ್ಬಿಡ್ತೇನೆ ಅಪ್ಪ.
ಕಾಲ ಕಟ್ ಮಾಡ್ಬಿಡ್ತೀನಿ. ಮತ್ತೆ ಯಾರ ಮನೆಗೆ ಹೋಕ್ಕೀರಿ? ಏ ಹೋಗಾಕ ನೋಡ್ಕೊಡಲ್ಲ.
ಏಪ್ಪ ಇಲ್ಲ, ನಿಮ್ಮ ಊರಿಗೆ ಬಂದಿದ್ದ ತಪ್ಪಾಗ್ಬಿಟ್ಟದ ನಾನು. ಒಳ್ಳೆಪ್ಪ ನಾ ಹಾ ಹಾ
ಸರ ಈಗ ಒಲ್ಲೆ ಅಂತೀರಿ, ಈಗ ಏನು ಊರು ಹೋಗಬೇಕ ನೀವು?
ಹಾಂ
ಹೌದು ಬಾ, ಊರಿಗೆ ಹೋಗ್ತೀನಿ.
ಆತ್ರೆ
ಹಾಂ,
ಹಾಂ
ಹೋಗ್ಬೇಕು
ನಂಗೆ ಬಸ್ ಸ್ಟ್ಯಾಂಡ್ ಮಟ್ಟ ಯಾರು ಬಿಡ್ರಲಿ?
ಬರ್ರಿ, ಎತ್ಕೊಂಡು ಹೋಗ್ತೀವಿ ಹಿಂಗ.
ಮಾಸ್ತರ.
ಹಾಂ ಅದಾವಲ್ಲ ತಮ್ಮ.
ಕಾಲ್ ಅದಾವನ ನಡ್ಕೊಂತ ಹೋಗೋ ಮರೆ.
ಹಾಂ
ಹಾಂ
ನಾಟಕ ಕಲ್ಸಕ್ ಒಲ್ಲೆ ಅಂತಿದಿ, ಮತ್ತೆ ಇರು ಅಂತೇಳಿ ಇಷ್ಟು ಚಂದಾಗಿ ಪ್ರೀತಿಯಿಂದ ಕೇಳಾಕತ್ತೀವಿ.
ಹಾಂ ಹಾಂ
ಏ ನಡಿ
ವಲ್ಲೆ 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 ಅಂದ್ರೆ
ಬರ್ತೇನ್ರಲ್ಲೇ ತಮ್ಮ, ನಿಮ್ಮ ಇನ್ನಿಮ್ಮ
ಹಾಂ ನಡೆ, ನಾ ಬೇರೆ ಮಾಸ್ತರ
ನಡಿ ನಡಿ.
ಬರ್ತೇನ್ರಲ್ಲೇಪ್ಪ,
ಹಾಂ ಬರ್ಲಿ
ಕರ್ಕೊಂಬಂದು ಪ್ರಾಕ್ಟೀಸ್ ಮಾಡ್ತೀವಿ.
ಸಾಕ್ರಲ್ಲೇಪ್ಪ.
ಬರ್ಲಿ ಅಷ್ಟೇ. ನಾನು
ಏ
ಹೌದ್ರಿ ನೀವು ನೀವು ನೋಡಿದ್ರೆ ಗೌಡಪ್ಪನ ಮಗ, ನೀ ನೋಡಿ ಚರ್ಮನ ಮಗ.
ನಾಟಕ ಮಾಡತ್ತಿದ್ದೀವಲ್ರಿ. ಹೌದ್ರಿ?
ಹಾ ಹೌದಲ್ಲ?
ಹ್ಞೂ ರೀ, ಹ್ಞೂ ರೀ.
ಹೌದಲ್ಲಿ ಮಸ್ತರ್ ನಾಟಕ ಕಲ್ಸಕ್ ಬಂದವಂಗ ಏನಂದ್ರಿ ನೀವು?
ಏ ನಾವು ಏನನ್ನನ್ರಿ, ಅವ್ನ ಊರಾಗ ಒಂದು ನಾಟಕ ಐತಂದ್ರಿ, ಹೋಗಿ ಬರ್ತೇನೆ ಅಂತ ಹೇಳಿದ್ರಿ.
ಹಾ ಏ ಮಾತಾಡ್ತಿರ್ಲಿ ನೀವು, ಮಾತಾಡ್ರಿ. ಅವ ನೋಡಿದ್ರೆ ಅಳ್ಕಂತ ಹೊಂಟಾನ. ಊರಾಗ ನಾಟಕ ಇದ್ದಂಗ ಅಳ್ಕಂತ ಹೋಗಾನ ಏನ್ ನೀವು?
ಏ ನಾವೇನು ಮಾಡಿಲ್ಲಪ್ಪ, ಎರಡು ದಿವಸ ಬಿಟ್ಟು ಊರಿಗೆ ಹೋಗಿ ಬರ್ತೀನಿ ತಡಿ ಅಂತ ಹೋದ್ರು ಅವ್ರು.
ಹಾ ಏ ಊರಾಗ ನಾಟಕ ಮಾಡ್ರಲ್ಲ ನೀವು, ಜಾತ್ರೆನೂ ಮಾಡ್ರಲ್ಲ ನೀವು.
ಹಾಂ
ಬನ್ನೂರ್ ಕುರಿ ಆ ಕುರಿ ಅಂತ ಏನೇನ್ರಿ ನೀವು ಏನ್ ಮಾತಾಡ್ಲಿ, ನಾಟಕದಿಂದ ಬಿಟ್ಟು ಏನೇ ಮಾತಾಡ್ರಿ ಅವಂಗ?
ಹ್ಞೂ ರೀ, ನಾಟಕ ಕಲಾಕತ್ತಿದ್ವಿ ರೀ.
ಹಾ, ಮತ್ತೆ ಈ ಕುರಿದ ಹೆಂಗ ಅಂತಾರಲಿ ಅದ್ರಾಗ?
ಅಂದ್ರೆ ಆ ಸೀನ್ ಇಟ್ಟಾರ್ರಿ ಅವರು, ಕುರಿದ ಒಂದು ಸೀನ್ ಇಟ್ಟಾರ.
ಸೀನ್ ಇಟ್ಟಾಗ ನೀವು ವೈಯಕ್ತಿಕ ಚಾಲೂ ಮಾಡ್ಕೊಂಡ್ರಲ್ಲ ಅದ್ರಾಗ ನೀವು.
ಹ್ಞೂ ಹ್ಞೂ ಸ್ವಲ್ಪ ಅಲ್ಲಿ ಹೋದ್ವಿ ರೀ,
ಹೌದಲ್ಲ?
ಹೌದ್ರಿ.
ಹೋದ್ವಿ.
ನಾಟಕ ಮಾಡ್ರಲ್ಲ ನೀವು, ಜಾತ್ರೆನೂ ಮಾಡ್ರಲ್ಲ ತಮ್ಮ ನೀವು. ಸುಮ್ಮನೆ ಹೋಗಿ ಕೆಲಸ ಬಗ್ಸಿ ಮನ್ಯಾಗ ಇದ್ದಿದ್ವು.
ಹಾಂ ಹಾಂ
ಹಾ ನಡ್ರಿ, ದನಪನ ಮೇಸ್ ನಡ್ರಿ. ಇನ್ಯಾವ ಮಸ್ತರ್ ಬರಲ್ರಿ, ಹೋರಿ. ನೀವು ನಾಟಕ ಮಾಡಲ್ಲ, ಜಾತ್ರೆ ಮಾಡಲ್ಲ, ನಡ್ರಿ. ಬರ್ಲಿ ಬರ್ಲಿ, ಗೌಡ್ರು ಬರ್ಲಿ, ಚೇರ್ಮನ್ರ ಬರ್ಲಿ, ಐತಿ ನಿಮ್ದು ಹಬ್ಬ ನಿಮ್ದು. ನಡ್ ನಡ್, ಹೊಳ್ಳಿ ನೋಡ್ಬೇಡ ಅಂತೀನಿ. ನಿಂದ ಇರೋದು ಓಟ ಇದ್ರಾಗ.
ಪತಿ
ನೋಡ ಹೆಂಗ್ ಹೋಕಾರ ನೋಡ.
ಹೋಗ ಹೋಗ, ಗೊತ್ತಾಯ್ತು ನಮಗೂ. ನಾನು ಚೇರ್ಮನ್ರ ಮಗ, ನನಗೆ ಹೇಳಕ್ ಬಂದ ನೀವ.
ನಾನು ಏ ಹೋಗು ಹೋಗು ಗೊತ್ತೈತಿ ನಾ ಗೌಡಪ್ಪನ ಮಗ.
ಏ ಯಾವನಿಲ್ಲವ, ಏ ಯಾರ್ಲವ, ಏ ಎಡ್ಕಲ್ಲ ಯಾರ್ಲವ?
ಬರ್ಲಿ ಬಂದ.
ಏ.